ನಮಸ್ಕಾರ ಸ್ನೇಹಿತರೆ, ಜೂನ್ ಹದಿನೈದನೇ ತಾರೀಕಿನಿಂದ ಈ ಒಂಬತ್ತು ರಾಶಿಯವರಿಗೆ ಎರಡ್ ಸಾವಿರದ ಐವತ್ತೊಂಬತ್ತರವರೆಗೂ ಯಶಸ್ಸಿನ ಸುರಿಮಳೆಯೇ ಸುರಿಯಲಿದ್ದು, ಶನಿದೇವರ ಕೃಪೆಯಿಂದಾಗಿ ಭಿಕ್ಷುಕನು ಕೂಡ ಕುಬೇರನಾಗುವ ಯೋಗ ಶುರುವಾಗ್ತಿದೆ. ಹಾಗಾದ್ರೆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗ್ತಾ ಇದೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಒಂದು ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಹಾಗೆ ನಿಮ್ಮ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇದೇ ಜೂನ್ ಹದಿನೈದನೇ ತಾರೀಕಿನಿಂದ ಈ ಒಂಬತ್ತು ರಾಶಿಯವರಿಗೂ ಕೂಡ ಶನಿದೇವರ ಕೃಪಕಟಾಕ್ಷ ಶುರುವಾಗ್ತಿರೋದ್ರಿಂದ ಯಶಸ್ಸಿನ ಸುರಿಮಳೆಯೇ ಸುರಿತಾ ಇದೆ. ಎರಡ್ ಸಾವಿರದ ಐವತ್ತೊಂಬತ್ತರವರೆಗೂ ಕೂಡ ಇವರಿಗೆ ಈ ಒಂದು ಯೋಗ ಇರಲಿದ್ದು, ತಿರುಕನು ಕೂಡ ಕುಬೇರನಾಗುವಂತೆ, ಅಂದ್ರೆ ಭಿಕ್ಷುಕನು ಕೂಡ ಕುಬೇರನಾಗುವಂತೆ ಶನಿದೇವರು ಈ ರಾಶಿಯವರಿಗೆ ಸಾಕಷ್ಟು ಲಾಭವನ್ನ ತಂದುಕೊಡ್ತಾ ಇದ್ದಾನೆ. ಆರ್ಥಿಕ ಲಾಭ ಸಿಗ್ತಾ ಇದ್ದು ಸಂತೋಷದ ಕ್ಷಣಗಳನ್ನ ಇವರು ಇವರ ಜೀವನದಲ್ಲಿ ಅನುಭವಿಸ್ತಾರೆ ಅಂತ ಹೇಳಬಹುದು. ಹೀಗಾಗಿ ವೃತ್ತಿ ಮತ್ತು ವ್ಯಾಪಾರದಲ್ಲಿ ಆದಾಯ ಕೂಡ ಹೆಚ್ಚಿಗೆ ಆಗುತ್ತೆ. ಇನ್ನು ಈ ರಾಶಿಯವರಿಗೆ ರಾಜಕೀಯ ಪ್ರಭಾವ ಉಂಟು ಮಾಡುತ್ತೆ ಅಂತ ಹೇಳ್ತಾ ಇದ್ದು, ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಕೂಡ ಹೆಚ್ಚಾಗ್ಲಿತ್ಯಂತೆ. ಮನಸ್ಸಿನ ಆಸೆಗಳು ಮತ್ತು ಆಕಾಂಕ್ಷೆಗಳು ಈಡೇರ್ತವೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಹಠಾತ್ ಆರ್ಥಿಕ ಲಾಭದ ಅವಕಾಶ ಇದೆ. ಉದ್ಯೋಗಿಗಳ ಪ್ರಾಮುಖ್ಯತೆ ಮತ್ತು ಪ್ರಭಾವ ಕೂಡ ಬಹಳ ಹೆಚ್ಚಿಗೆ ಆಗುತ್ತೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭವು ನಿರೀಕ್ಷೆಗಿಂತ ಮೀರಿದಷ್ಟು ಸಿಗಲಿದೆ. ವಿದೇಶದಲ್ಲಿ ಉದ್ಯೋಗ ಪಡೆಯುವ ಯೋಗ ಕೂಡ ಇದೆ. ಇನ್ನು ಈ ರಾಶಿಯವರಿಗೆ ಸಾಕಷ್ಟು ಅದೃಷ್ಟ ಇರೋದ್ರಿಂದ ಗೃಹ ಮತ್ತು ವಾಹನ ಕೊಂಡುಕೊಳ್ಳುವ ಯೋಗ ಕೂಡ ಇದೆ. ಉದ್ಯೋಗದ ಸ್ಥಿತಿ ಚೆನ್ನಾಗಿರುತ್ತೆ. ಒಳ್ಳೆಯ ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭದ ವಿಷಯದಲ್ಲಿ ನೀವು ಸ್ಥಿರತೆಯನ್ನು ಕಾಪಾಡಿಕೊಳ್ತೀರಾ. ಶ್ರೀಮಂತ ಕುಟುಂಬದಲ್ಲಿ ನಿಮ್ಮ ಮದುವೆ ನಿಶ್ಚಿತವಾಗುತ್ತದೆ. ಜೊತೆಗೆ ಪ್ರಮುಖ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಪರ್ಕ ವಿಸ್ತರಣೆ ಆಗಲಿದ್ದು, ಸಾಮಾಜಿಕವಾಗಿಯೂ ಕೂಡ ಗೌರವ ಸಂಸ್ಕಾರ ಎರಡೂ ಕೂಡ ಹೆಚ್ಚಿಗೆ ಆಗುತ್ತೆ. ಇನ್ನು ಈ ರಾಶಿಯವರಿಗೆ ಗೃಹ ಯೋಗ ಇರೋದ್ರಿಂದ ಮನೆ ಕಟ್ಟಿಸ್ತಾರೆ ಅಥವಾ ಮನೆಯನ್ನ ಕೊಂಡುಕೊಳ್ತಾರೆ. ಆಸ್ತಿ ಕೂಡ ಹೆಚ್ಚಿಗೆ ಆಗುತ್ತೆ. ಮೌಲ್ಯ ಅಂದ್ರೆ ನಿರೀಕ್ಷೆಗೂ ಮೀರಿ ನೀವು ಹೆಚ್ಚು ಆಸ್ತಿಯನ್ನ ಗಳಿಸ್ತೀರಾ. ಆಸ್ತಿ ವಿವಾದಗಳು ಕೂಡ ಇತ್ಯರ್ಥಗೊಳ್ಳುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಐಷಾರಾಮಿ ಜೀವನ ನಿಮ್ಮದಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಕುಬೇರನಾಗುವ ಯೋಗ ನಿಮ್ಗಿರೋದ್ರಿಂದ, ಭಿಕ್ಷುಕನು ಕೂಡ ಕುಬೇರನಾಗುವ ಯೋಗವನ್ನು ನೀವು ಪಡ್ಕೊಂಡು ಬಂದಿರೋದ್ರಿಂದ ಎರಡು ಸಾವಿರದ ಐವತ್ತೊಂಬತ್ತರವರೆಗೂ ಕೂಡ ನಿಮಗೆ ಯಶಸ್ಸಿನ ಸುರಿಮಳೆಯೇ ಸುರಿಯುತ್ತೆ. ವೃತ್ತಿ ಮತ್ತು ವ್ಯಾಪಾರದಲ್ಲಿ ಸಾಕಷ್ಟು ಬಿಡುವಿಲ್ಲದ ಪರಿಸ್ಥಿತಿ ಇರುತ್ತೆ. ವಿದೇಶದಲ್ಲಿ ಶಾಶ್ವತ ನಿವಾಸವನ್ನ, ಅಂದ್ರೆ ಆಗ್ಲೇ ಹೇಳ್ದಂಗೆ ಮನೆಯನ್ನ ಪಡೆಯುವ ಎಲ್ಲ ಯೋಗ ಕೂಡ ನಿಮಗೆ ಇದೆ. ಕೆಲಸದ ಪ್ರಭಾವ ಹೆಚ್ಚಿಗೆ ಆಗುತ್ತೆ. ಇದರಿಂದಾಗಿ ನಿಮ್ಮ ಗೌರವ ಮತ್ತು ಸ್ಥಾನಮಾನ ಎಲ್ಲವೂ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಶನಿದೇವರ ಕೃಪಕಟಾಕ್ಷದಿಂದ ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಮೇಷ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಕಟಕ ರಾಶಿ, ಮೇಷ ರಾಶಿ, ಕೊನೆಯದಾಗಿ ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.